ಎಷ್ಟು ಜನಕ್ಕೆ ನೆನಪಿದೆ ನಾನು ಕರ್ನಾಟಕದ ಹೆಮ್ಮೆಯ K S R T C ಬಸ್ಸಲ್ಲಿ ಕ್ಯಾಬಿನ್ ರೈಡ್ ವಿಡಿಯೋಗಳನ್ನ ಮಾಡ್ತಾ ಇದ್ದೆ ಅಂತ? ಯಾಕಂದ್ರೆ ನಮ್ಮ K S R T C ಬಸ್ಸಲ್ಲಿ ಕ್ಯಾಬಿನ್ ರೈಡ್ ಮಾಡಿ ಎಷ್ಟು ದಿವಸ ಆಯ್ತು ಅಂತ ನಾನೇ ಮರ್ತೋಗ್ಬಿಟ್ಟಿದ್ದೀನಿ. ನಮ್ಮ ಕೆ ಎಸ್ ಆರ್ ಟಿ ಸಿಯ ಕೆಂಪಸ್ ಅಲ್ಲಿ ಸ್ತ್ರೀಯರಿಗೆ ಉಚಿತ ಬಸ್ ಪ್ರಯಾಣ ಮಾಡಿದಾಗಿಂದ ಕುತ್ಕೊಂಡು ಪ್ರಯಾಣ ಇರ್ಲಿ ನಿಂತ್ಕೊಂಡು ಪ್ರಯಾಣ ಮಾಡಕ್ಕಾಗಲ್ಲ ಅಂತ ಜನ ಹೇಳ್ತಾವ್ರೆ, ನಾನು ಹೇಳ್ತಿಲ್ಲ. ನಾವು ನ್ಯೂಸ್ ಅಲ್ಲಿ ಪೇಪರ್ ಅಲ್ಲೆಲ್ಲ ನೋಡ್ತಾನೆ ಇದೀವಿ, ತಿಂಗಳ ತಿಂಗಳ ನಮ್ಮ ಕೆ ಎಸ್ ಆರ್ ಟಿ ಸಿಗೆ ಹೊಸ ಬಸ್ಗಳೆಲ್ಲ ಆಡಾಗ್ತಾ ಇದಾವೆ ಅಂತ. ಆದ್ರೂ ನಮ್ ಕೆಂಪಸ್ ಅಲ್ಲಿ ಯಾವ್ದೇ ಟೈಮ್ ಅಲ್ಲಿ ಹೋಗ್ಲಿ ಹೆವಿ ಕ್ರೌಡ್ ಅಂತೂ ಇದ್ದೇ ಇರುತ್ತೆ. ಹೊಸ ಬಸ್ಗಳು ಆಡಾಗ್ತಿದ್ರು ನಮ್ಮ ಕೆಂಪಸ್ ಅಲ್ಲಿ ಕ್ರೌಡ್ ಯಾಕೆ ಕಡಿಮೆ ಆಗ್ತಿಲ್ಲ ಅಂತ ಬಲ್ಲ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಅದೇನು ಅಂತ ಮುಂದೆ ಹೇಳ್ತೀನಿ. ಸದ್ಯಕ್ಕೆ ಇವಾಗ ನಮ್ಮ K S R T C ಆರೋ ಬಸ್ ಅಲ್ಲಿ ಅಂದ್ರೆ ಫ್ಲೈ ಬಸ್ ಅಲ್ಲಿ ಮೈಸೂರಿಂದ ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಒಂದು ಕ್ಯಾಬಿನ್ ರೈಡ್ ಮಾಡುವ ಬನ್ನಿ. ಇಷ್ಟೊತ್ತು ಕೆಂಪಸ್ ಕತೆ ಹೇಳ್ಬಿಟ್ಟು ಜಮ್ ಅಂತ ಎ ಸಿ ಬಸ್ ರೈಡ್ ತೋರಿಸ್ತೀನಿ ಅಂತ ಇದೆಯಲ್ಲ ಗುರು, ಏನ್ ಕತೆ ನಿಂದು ಅಂತಂದ್ರೆ, ನಾನ್ ಮೊದ್ಲೇ ಹೇಳ್ದೆ ನಿಮ್ಗೆ ಕೆಂಪಸ್ ಅಲ್ಲಿ ಕುತ್ಕೊಳ್ಳಕ್ಕಿರ್ಲಿ ನಿಂತ್ಕೊಳ್ಳಕ್ಕೆ ಜಾಗ ಇಲ್ಲ, ಇನ್ನ ಕ್ಯಾಬಿನ್ ರೈಡ್ ವಿಡಿಯೋ ಹೆಂಗ್ ಮಾಡಕ್ಕಾಗತ್ತೆ ಅಲ್ವಾ? ಸೊ ಹಂಗಾಗಿ ಇವತ್ತು ನಾನು ಜರ್ನಿ ಮಾಡೋ ನೀವು ನೋಡೋ ಕರ್ನಾಟಕದ K S R T C bus ನ ಒಂದು ಸ್ಟ್ಯಾಂಡರ್ಡ್ ಮೇಲಕ್ಕೆ ತಗೊಂಡೋದ ಈ ಎ ಸಿ ಬಸ್ ಅಲ್ಲಿ ಅಂದ್ರೆ Volvo ಬಸ್ ಅಲ್ಲಿ ನಾವು ನೀವು ಕ್ಯಾಬಿನ್ ರೈಡ್ ಮಾಡವ. ನಮ್ಮ ಕ್ಯಾಬಿನ್ ರೈಡ್ ಸ್ಟಾರ್ಟ್ ಆಗಿಂತ ಮುಂಚೆ ಒಂದೇ ಒಂದು ಕಾಮೆಂಟ್ ಹಾಕ್ಬಿಡಿ, ನಮ್ಮ K S R T C bus ಅಲ್ಲಿ ಎಷ್ಟು ಕಿಲೋಮೀಟರ್ ಲಾಂಗೆಸ್ಟ್ ಜರ್ನಿ ಮಾಡಿದೀರಾ ಅಂತ. ನನ್ ಕೆಲಸ ಫೀಲ್ಡ್ ವರ್ಕ್ ಆಗಿರೋದ್ರಿಂದ ಸಾವಿರಾರು ಬಸ್ ಅಲ್ಲಿ ಲಕ್ಷಾಂತರ ಕಿಲೋಮೀಟರ್ ಟ್ರಾವೆಲ್ ಮಾಡ್ಬಿಟ್ಟಿದೀನಿ K S R T C bus ಅಲ್ಲೇ. ಆದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾನು ಜರ್ನಿ ಮಾಡಿರೋ ಲಾಂಗೆಸ್ಟ್ ರೂಟ್ ಬಂದು ಮೈಸೂರು ಟು ಮಂಗಳೂರು, ಮೈಸೂರು ಟು ಶೃಂಗೇರಿ ಅಷ್ಟೇ. ಬಲ್ಗಾಲಿಟ್ಟು ನಮ್ಮ ಆರೋ ಬಸ್ಗೆ ಹತ್ತಾಯ್ತು, ಅಂದ್ರೆ ಫ್ಲೈಯಿಂಗ್ ಬಸ್ಗೆ ಹತ್ತಾಯ್ತು. ಸೊ ಕ್ಯಾಬಿನ್ ಎಲ್ಲ ನೋಡಿ ಹಿಂಗೈತೆ, ಸೀಟ್ ಕಂಡೀಷನ್ ಗಳೆಲ್ಲ ನಿಮ್ಗೆ ಕಾಣಿಸ್ತಾ ಐತೆ. ಇನ್ನ ಮೂರ್ ಅವರ್ ಈ ಬಸ್ ನಮ್ದೆ. ಐರಾವತ ಬಸ್ಗೆ ಫ್ಲೈ ಬಸ್ಗೆ ಹತ್ ಕೂತ್ಕೊಂಡ ತಕ್ಷಣ ಪೇಪರ್ ನೀರ್ ಬಾಟ್ಲು ಕೊಡೋ ಕಾಲ ಎಲ್ಲ ಕರೋನಾ ಬಿಫೋರ್ ಹೊಟ್ಟೋಯ್ತು. ಇವಾಗ ನಮ್ ಗಲಾಟೆ ಆಗಿರೋ ಸೀಟು ಹಿಂದೆ ಮುಂದೆ ಪುಷ್ ಬ್ಯಾಕ್ ಆದ್ರೆ ಸಾಕು, ಅದೇ ಅದೃಷ್ಟ. ಮೈಸೂರಿಂದ ಕೆಂಪೇಗೌಡರು ಏರ್ಪೋರ್ಟ್ಗೆ ಸರಿಸುಮಾರು ನೂರ ಎಪ್ಪತ್ತೈದು ಕಿಲೋಮೀಟರ್ ಡಿಸ್ಟೆನ್ಸ್, ಎಂಟುನೂರ ಹದಿನಾಲ್ಕು ರೂಪಾಯಿ ಬಸ್ ಟಿಕೆಟ್ ಚಾರ್ಜಸ್. ನಾನು ಅಯೋಧ್ಯೆ ರೈಡ್ ಮುಗಿಸ್ಕೊಂಡು ಫ್ಲೈಟ್ ಅಲ್ಲಿ ಬೆಂಗಳೂರು ಬಂದು ಲ್ಯಾಂಡ್ ಆದಾಗ ಫಸ್ಟ್ ಟೈಮ್ ಫ್ಲೈ ಬಸ್ ಹತ್ಕೊಂಡು ಮೈಸೂರಿಗೆ ಬಂದೆ. ಮಧ್ಯರಾತ್ರಿ ಒಂದ್ ಗಂಟೆಗೆ ಬಸ್ ಹತ್ತಿದ್ದಕ್ಕೆ ಮೂರ್ ಗಂಟೆ ಕರ್ಕೊಂಡ್ಬಂದು ಮೈಸೂರಿಗೆ ಬಿಟ್ಬಿಟ್ರು. ಅಂದ್ರೆ ಜಸ್ಟ್ ಎರಡು ಅವರ್ ಜರ್ನಿ ಅಷ್ಟೇ ಆಗಿದ್ದು. ಸೊ ಇವಾಗ ಬೆಳಗಿನ ಹೊತ್ತು, ಸೊ ಎಷ್ಟು ಅವರ್ ಜರ್ನಿ ಆಗುತ್ತೆ ಅಂತ ನಾವು ನೀವು ನೋಡ್ತೀವಲ್ಲ. ಸದ್ಯಕ್ಕೆ ಬಸ್ಸು ಇವಾಗ ರೈಡ್ ಸ್ಟಾರ್ಟ್ ಆಯ್ತು. ಸೊ ಸ್ವಲ್ಪ ದೂರ ದಾಟ್ಲಿ, ಕ್ಯಾಬಿನ್ ರೈಡ್ ಮಾಡುವ ಮುಂದೆ ಕುತ್ಕೊಂಡು. ಫ್ಲೈ ಬಸ್ಸು ಮೈಸೂರು ಸಿಟಿ ದಾಟಿ ಮೈಸೂರು ಬೆಂಗಳೂರು ರೋಡಲ್ಲಿ ಸುಮಾರು ಹೊತ್ತು ರೈಡ್ ಮಾಡಿದ್ರು ಯಾಕೋ ಫ್ಲೈ ಬಸ್ಸು ಫ್ಲೈ ಮಾಡ್ತಾ ಇಲ್ಲ, ತೆವಳ್ಕೊಂಡು ಹೋಯ್ತೈತೆ. ಏನು ಸಮಸ್ಯೆ ಅಂತ ನಮ್ಮ ಡ್ರೈವರ್ ಅನ್ನ ಕೇಳವ ಬನ್ನಿ.
ಸರ್ ನಿದ್ದೆನೆ ಬಂದ್ಬಿಡುತ್ತೆ ನಿಮ್ಗುನು ಇಷ್ಟು ಸ್ಲೋ ಆಗಿ ಓಡ್ಸಕ್ಕೆ.
ಓಡಿಸಿ ಓಡಿಸಿ
ಅಯ್ಯಪ್ಪ,
ನೋಡಿ, ಎಲ್ಲಾ ಕಡೆಗೂ ಕ್ಯಾಮ್ರಾ ಇದೆ. ಕಾರ್ನವರು
ಗಾಡಿ ಎಲ್ಲಾರು ಗಾಡಿ ಪಿಕಪ್ ಇಲ್ವೇನೋ ಅನ್ಕೋಬೇಕು.
ನೋಡಿ, ಕಾರ್ನವ್ರು ಹೆಂಗ್ ಹೋಗ್ತಾ ಇದಾರೆ, ಅವರು ಎಂಬತ್ತು ಹೋಗ್ತಾರೆ.
ಆ ಎಂಬತ್ತು ಇಲ್ಲ ಪಣ್ ಟಣ್ ಅಂತ ಬಂದ್ಬಿಡ್ತಾ ಇದೆಯಂತಲ್ಲ ಮೆಸೇಜ್, ಗಾಡಿ ಪಾಸ್ ಆಗ್ತಿದ್ದಂಗೆ ಇಮಿಡಿಯೇಟ್ ಮೊಬೈಲ್ಗೆ.
ಮೆಸೇಜ್ ಬಂದ್ಬಿಡುತ್ತೆ. ಅಲ್ಲ, ಈಗ ಅಲ್ಲಿ ಕುತ್ಕೋಬೇಡಿ, ಅದು ಮೆಮನೆ
ಕೂತ್ಕೋಬಾರ್ದಾ? ಓ ಓ ಇದು ಮಾಮನ ಸೂಪರ್.
ಬೇಕಾದ್ರೆ ಇಲ್ಲೇ ಕೆಳಗೆ
ಹಾ, ಇಲ್ಲಿ ಸ್ಟೆಪ್ ಕ್ರೂಸ್ ಇದೆಯಾ ನಿಮ್ದು?
ಇಲ್ಲೇ ಅದು ಹಾಕಿದ್ರೆ ಡೌನಲ್ಲಿ ಜಾಸ್ತಿ ಓಡುತ್ತೆ.
ಓ, ಅದು ಬೇರೆ ಸಮಸ್ಯೆನಾ? ಹೇಳ್ಕೊಳಲ್ಲ.
ಇದು ಡೌನಲ್ಲಿ ಅಷ್ಟೇ ಓಡ್ಬೇಕು, ಓಡಲ್ಲ. ಅಪ್ಪಲ್ಲಿ ಅಷ್ಟೇ ಓಡುತ್ತೆ,
ಹಾ,
ಡೌನಲ್ಲಿ ಜಾಸ್ತಿ.
ಎಲ್ಲ ಅವರಲ್ಲ.
ಕಾರ್ನವರು ಭಯ ಬಿದ್ದವ್ರು ನೋಡಿ, ಅವ್ನು ಹೆಂಗ್ ನೋಡ್ತಾ ಇದ್ದಾನೆ.
ಹಾ, ಫಸ್ಟ್ ಟೈಮ್ ಸಾವಿರ, ಆಮೇಲೆ ಹತ್ತು ಸಾವಿರ ಅಂತಲ್ಲ ಪದೇ ಪದೇ ಆದ್ರೆ.
ಸ್ನೇಹಿತರೆ, ಇವಾಗಿನ ಪರಿಸ್ಥಿತಿ ಅಲ್ಲಿದ್ದವ್ರಿಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವ್ರಿಗೆ ಅಲ್ಲಿಲ್ಲ. ಸೊ ಆ ರೀತಿ ಪರಿಸ್ಥಿತಿ ಆಗ್ಬಿಟ್ಟೈತೆ. ಮೈಸೂರು ಬೆಂಗಳೂರು ರೋಡ್ ಏನೋ ಸೂಪರ್ ಆಗಿ ಏನೋ ಮಾಡೋರೆ, ಆದ್ರೆ ಮುಖ್ಯವಾಗಿ ಬಸ್ಗೆ ಸ್ಪೀಡ್ ಲಿಮಿಟ್ ನ ಸೆಟ್ ಮಾಡ್ಬಿಟ್ಟವ್ರೆ. ಎಪ್ಪತ್ ಕಿಲೋಮೀಟರ್ ಗಿಂತ ಜಾಸ್ತಿ ಸ್ಪೀಡ್ ಅಲ್ಲಿ ಏನಾದ್ರು ರೈಡ್ ಮಾಡಿದ್ರೆ K S R T C bus ಡ್ರೈವರ್ಗೂ fine ಬೀಳುತ್ತೆ. ಹಾಗಾಗಿ ಫ್ಲೈ ಬಸ್ ಫ್ಲೈ ಮಾಡ್ಕೊಂಡು ಹೋಗ್ತಿಲ್ಲ, ತೆವಳ್ಕೊಂಡೆ ಹೋಯ್ತೈತೆ. ವೋಲ್ವೋ ಬಸ್ಗೆ ಕಾರ್ ಅಷ್ಟೇ ಪವರ್ ಮತ್ತೆ ಕಂಟ್ರೋಲ್ ಮಾಡಕ್ ಬೇಕಾಗಿರೋ ಎಲ್ಲಾ ಟೆಕ್ನಾಲಜಿಗಳು ಐತೆ. ಅದ್ರ ಜೊತೆಗೆ ಸೂಪರ್ ಎಕ್ಸ್ಪೀರಿಯನ್ಸ್ ಡ್ರೈವರ್ಗಳು ಇದಾರೆ. ಈ ತರ ಚೆನ್ನಾಗಿರೋ ರೋಡು ಇದೆ, ಆದ್ರೆ ಸ್ಪೀಡ್ ಲಿಮಿಟ್ ಕೊಟ್ಟಿರೋದು ಬರೀ ಎಪ್ಪತ್ ಕಿಲೋಮೀಟರ್ ಅಷ್ಟೇ. ನಾನು ವಿದೇಶಗಳಲ್ಲಿ ಇದೇ ತರ ರೋಡ್ ಅಲ್ಲಿ ಬಸ್ಗಳಿಗೆ ಸ್ಪೀಡ್ ಲಿಮಿಟ್ ನೂರ್ ಕಿಲೋಮೀಟರ್ ಎಲ್ಲ ಕೊಟ್ಟವ್ರೆ. ಯಾಕೋ ನಮ್ಮೂರುಗಳಲ್ಲಿ ಎಪ್ಪತ್ ಕಿಲೋಮೀಟರ್ ಮಾಡ್ಬಿಟ್ಟವ್ರೆ. ಅದು ಥೈಲ್ಯಾಂಡ್ ಅಲ್ಲಿ ಡಕೋಟಾ ಎಕ್ಸ್ಪ್ರೆಸ್ ಗಳೆಲ್ಲ ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಳೆ ಬಸ್ಗಳೆಲ್ಲ ಹೈವೇಲಿ ನೂರ್ ಕಿಲೋಮೀಟರ್ ಸ್ಪೀಡ್ ಲಿಮಿಟ್ ಐತೆ, ಅದ್ರಲ್ಲಿ ಚಚ್ಚುತ್ತಾ ಇರ್ತಾರೆ. ನಮ್ಮೂರಲ್ಲಿ ಬಸ್ ಕಂಡೀಷನ್, ಅದು ವೋಲ್ವೋ ಬಸ್ ಕಂಡೀಷನ್ ಅಂತ ತುಂಬಾ ಚೆನ್ನಾಗಿರುತ್ತೆ. ಆದ್ರೂ ಸ್ಪೀಡ್ ಲಿಮಿಟ್ ಮಾತ್ರ ಬರೀ ಎಪ್ಪತ್ತು ಮಾಡ್ಬಿಟ್ಟು, ಸೊ ಓಡಿಸೋರ್ಗೂ ಕಷ್ಟ ಮಾಡ್ಬಿಟ್ಟವ್ರೆ, ಟ್ರಾವೆಲ್ ಮಾಡೋರ್ಗು ಕಷ್ಟ ಮಾಡ್ಬಿಟ್ಟವ್ರೆ.
ನೈಸ್ ರೋಡ ಸರ್, ಸಿಟಿ ಒಳಗ?
ಇಲ್ಲ, ಸಿಟಿ ಒಳಗಡೆ.
ಸಿಟಿ ಒಳಗಡೆನೆ.
ನೈಸ್ ರೋಡ್ ಓಪನ್ ಆಗಿದೆ ಅಂತ ಇನ್ನೂ ಇವ್ರು ಪರ್ಮಿಷನ್ ಕೊಟ್ಟಿಲ್ಲ.
ಹಾಂ, ನಿಮ್ಮ ಕಡೆಯಿಂದ ಪ ಇಲ್ಲಿಂದ.
ಹಾ, ಓಪನ್ ಆಗಿದೆ ಅಂತ ಹೇಳ್ತಾರೆ.
ಹಾಂ
ನೈಸ್ ರೋಡ್ ಕ್ಲೋಸ್ ಆಗಿತ್ತಲ್ಲ ಸರ್,
ಹಾಂ, ಕ್ಲೋಸ್ ಆಗಿತ್ತಾ?
ಎರಡು ವರ್ಷದಿಂದ ಕ್ಲೋಸ್ ಇದೆ ನಮಗೆ ಮಾತ್ರ.
ನಿಮಗೆ ನಿಮಗೆ ಮಾತ್ರ? ಹಾಂ, ನಿಮಗೆ ಮಾತ್ರ. ಅದೇ ಅದೇ, ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಿತ್ತಲ್ಲ ಅದಕ್ಕೆ.
ಹ್ಮ್
ಇವಾಗ ಮುಗ್ದೈತಲ್ಲ ಕನ್ಸ್ಟ್ರಕ್ಷನ್, ಅದಕ್ಕೆ ಬೇರೆ ಐನೂರು ಸಾವಿರ ಖರ್ಚು ಮಾಡ್ಬೇಕಲ್ಲ.
ಇಲ್ಲಿ ನೋಡಿ, ಇದು ಸಾವಿರಾರು ರೂಪಾಯಿ ಟೋಲ್ ಕಟ್ಟಿ ಐವತ್ತು ಓಡುತ್ತೆ, ಅರವತ್ತು ಓಡುತ್ತೆ.
ಇಲ್ಲ, ಮೊದಲು ಒಂದು ಮೂರು ಅವರ್ಗೆ ಹೋಗ್ಬಿಡ್ತಿದ್ರಾ?
ಮೂರು ಅವರ್ಗೆ ನೈಟ್ ಅಂತೂ ಎರಡೂವರೆ ಅವರ್ಗೆಲ್ಲ ಹೋಗಿದ್ದೀವಿ.
ಮೂರು ಅವರ್ಗೆ ಹೋಗ್ಬಿಡ್ತಿ. ಹಾಂ, ನಾನು ಎರಡು ಅವರಲ್ಲೂ ಬಂದಿದ್ದೀನಿ ಬಿಡಿ ನಿಮ್ಮ ಇದ್ರಲ್ಲೇ. ನೈಟು ಅಯೋಧ್ಯೆಗೆ ಹೋಗ್ಬಿಟ್ಟು ಮಧ್ಯರಾತ್ರಿ ಬಂದಿದ್ದೆ. ಬಂದು ಟಯರ್ಡ್ ಆಗಿ ಮಲಗ್ದವನು. ಎರಡು ಅವರ್ಗೆ ತಗೊಂಡು ಆರು ನೋಡಿರ್ತಾರೆ, ಹೇಳ್ರಿ ಬಂತು ಅಂತ.
ಈಗ ಟೈಮ್ ಕವರ್ ಮಾಡೋದೇ ಈಗ ಇಷ್ಟೇ. ಈಗ ಇಲ್ಲಿಂದ ಬೆಂಗಳೂರವರೆಗೂ, ಆ ಕಡೆ ಏನಿದ್ರು ಟ್ರಾಫಿಕ್.
ಹಾಂ, ಟ್ರಾಫಿಕ್.
ಕಾರಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಡ್ರೈವರ್ ಹೆಂಗೆ ಸೀಟ್ ಬೆಲ್ಟ್ ಹಾಕೋಬೇಕು, ಬಸ್ಸಲ್ಲೂ ಅಷ್ಟೇ ಫ್ರಂಟಲ್ಲಿ ಕುತ್ಕೊಂಡ್ಮೇಲೆ ಡ್ರೈವರ್ ಜೊತೆಗೆ ಪಕ್ಕದಲ್ಲಿ ಕುತ್ಕೊಳ್ಳೋರು ಸೀಟ್ ಬೆಲ್ಟ್ ಹಾಕೊಳ್ಳೇಬೇಕು, ಇಲ್ಲ ಅಂದ್ರೆ ಅಲ್ಲಿ ಕೂರಂಗಿಲ್ಲ. ಎಲ್ಲ ಹೈವೇಲ್ ಹಾಕಿರೋ ಕ್ಯಾಮ್ರಾಗಳ ಮೈಮೆ. ಗೌರ್ಮೆಂಟ್ ಇಂದ ಸೇಫ್ಟಿ ಮೆಜರ್ ಏನೇನೆಲ್ಲ ತಗೊಂಡವ್ರೆ ಅದೆಲ್ಲ ನಿಜವಾಗ್ಲೂ ಒಳ್ಳೇದೆ. ಆದ್ರೆ ಇಷ್ಟೊಂದು ಪವರ್ಫುಲ್ ಬಸ್ಗೆ ಬರೀ ಎಪ್ಪತ್ತು ಕಿಲೋಮೀಟರ್ ಸ್ಪೀಡ್ ಲಿಮಿಟ್ ಮಾಡ್ಬಿಟ್ಟಿದ್ರ. ಮೈಸೂರು ಬಿಟ್ಟು ಎರಡು ಅವರ್ ಆಯ್ತು, ಇನ್ನು ಬಿಡದಿ ಬೈಪಾಸ್ ಅಲ್ಲಿ ಹೋಗ್ತಾ ಇದೀವಿ.
ನೈಟಲ್ಲಿ ಇಷ್ಟ ಆಗುವ ನಿದ್ದೆನೆ ಬಂದ್ಬಿಡುತ್ತೆ, ತಗುಡಿಸ್ಬೇಕಾಯ್ತು.
ನಿದ್ದೆ ಗ್ಯಾರಂಟಿ ಬರುತ್ತೆ.
ಗ್ಯಾರಂಟಿ ಅಲ್ವಾ? ನಾವೇ ಕಾರಲ್ಲೇ ನೂರಲ್ಲಿ ಬರ್ತಾ ಇದ್ರು ಬೇಜಾರು ಅನ್ಸುತ್ತೆ.
ನೂರು ನೂರು ಸಾಕಾಗಲ್ಲ ಅಲ್ಲಿ.
ಸಾಲಲ್ಲ, ಕಾರಿಗೆ ಸಾಲಲ್ಲ ನೂರು. ನಾನು ಹೋದ ವಾರ ಕಾರ್ ಬಂದೆ ಓಡಿಸ್ಕೊಂಡು ಬೇಜಾರಾಗೋಯ್ತು. ಮೊದಲು ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಫೈನ್ ಇರ್ಲಿಲ್ಲ ಅಲ್ವಾ ಸರ್ ಮೊದಲು? ಅದೇ ಕ್ಯಾಮ್ರಾಗಳೇ ಇರ್ಲಿಲ್ವಲ್ಲ ಅವಾಗ, ಸ್ಪೀಡ್ ಕ್ಯಾಮ್ರಾಗಳೇ ಇರಲಿಲ್ಲ.
ಕ್ಯಾಮ್ರಾ ಇರ್ಲಿಲ್ಲ.
ಸೊ ಇವಾಗೆಲ್ಲ ಕ್ಯಾಮ್ರಾಗಳ ಕೆಲಸ, ಯಾರು ರೋಡಲ್ಲಂತೂ ಕೈ ಅಂತೂ ಹೊಡಿಯಲ್ಲ, ಕ್ಯಾಮ್ರಾಗಳ ಕೆಲಸ ಮಾಡ್ತವೆ.
ಇವೆಲ್ಲ ಸ್ಪೀಡ್ ಹಿಡಿತಾವೋ ಏನ್ ಮಾಡ್ತಾವ? ಸೈಡಲ್ಲೆಲ್ಲ ಒಂದೊಂದು ಕಿಲೋಮೀಟರ್ ಇದಾವೆ.
ಅವ ಅವ ಹಿಡಿತವೆ. ನಾನು ಆ ಪ್ರಾಜೆಕ್ಟಲ್ಲೇ ಕೆಲಸ ಮಾಡಿರೋದು.
ಅವು ಹಿಡಿತಾವ ಸರ್.
ಆ ಹಂಡ್ರೆಡ್ ಪರ್ಸೆಂಟ್ ಹಿಡಿಯುತ್ತೆ. ಇದು ಹೆಂಗೆ ಅಂದ್ರೆ ಪೊಲೀಸ್ ಇವಾಗ ಏನ್ ಮಾಡಿದಾರೆ, ಪೊಲೀಸ್ ಅವ್ರಿಗೆ ಒಂದು ಸಪ್ರೇಟು, ಟೋಲ್ ಅವ್ರಿಗೆ ಸಪ್ರೇಟ್ ಮಾಡ್ಬಿಟ್ಟಿದ್ದಾರೆ. ಟೋಲ್ ಅವರು ಪೊಲೀಸ್ ಅವ್ರಿಗೆ ಲಿಂಕ್ ಕೊಟ್ಬಿಡ್ತಾರೆ ಅದನ್ನ. ಈ ಸಿಂಗಲ್ ಕ್ಯಾಮ್ರಾಗಳು ಮೊದ್ಲಿಂದಾನು ಇತ್ತು ನೋಡಿ. ಇದು ಇದು ಹೆಂಗೆ ಅಂದ್ರೆ ಸ್ಪೀಡ್ ಸ್ಪೀಡ್ ತಗೊಳುತ್ತೆ ತಗೊಳುತ್ತೆ ಹೌದು ಹೌದು ಹೌದು
ಹ್ಮ್ ಅದು ಸ್ಪೀಡ್ ಹಿಡಿಯುತ್ತೆ ಸರ್. ಅದು ಕಿಲೋಮೀಟರ್ಗೆ ಒಂದು ಇದಾವೆ. ಒಂದು ಕಿಲೋಮೀಟರ್ ಆ ಕಡೆ ಹಿಡಿಯುತ್ತೆ ಅಂತ, ಒಂದು ಕಿಲೋಮೀಟರ್ ಈ ಕಡೆ.
ಹಾ ಈ ಕಡೆ ಹಿಡಿಯುತ್ತೆ ಹೌದು. ಅದು ನೀವು ಸೀಟ್ ಬೆಲ್ಟನ್ನು ಹಿಡಿಯುತ್ತೆ, ಅದು ಎಲ್ಲ ಹಿಡಿಯುತ್ತೆ. ಇವು ಈ ಕ್ಯಾಮ್ರಾಗಳು.
ಹ್ಮ್
ಹಾ ಇದೆ ಇದೆ. ಇದ್ರಲ್ಲಿ ಫೋಟೋಸ್ ನೋಡ್ಬೇಕು ಅಂದ್ರೆ ಇಮಿಡಿಯೇಟ್ ಆಗಿ ನಿಮ್ಗೆ ಇಲ್ಲೇ ಸಿಕ್ಬಿಡುತ್ತೆ ಟೋಲಲ್ಲೇ. ಸ್ಟಾರ್ಟಿಂಗಲ್ಲಿ ಅಷ್ಟು ಆಕ್ಸಿಡೆಂಟ್ ಆಗ್ಲಿಲ್ಲ ಅಂದ್ರೆ ಇಷ್ಟೊಂದು ಸ್ಟ್ರಿಕ್ಟ್ ಮಾಡ್ತಿರ್ಲಿಲ್ಲ. ಸುಮಾರು ಜನ ಉದ್ರೋದ್ರಲ್ಲ,
ಹೌದು, ಸುಮಾರು ಆಗ್ತದೆ.
ಸುಮಾರು ಲೆಕ್ಕನೇ ಇಲ್ಲ. ಡೈಲಿ ಒಂದು ಎರಡು ನಾನೇ ನೋಡ್ತಿದ್ದೆ. ಮಂಡ್ಯ ಕೆಲ್ಸಕ್ಕೆ ಬರ್ತಿದ್ದೆ, ಆ ಏನ್ ಬ್ಯಾರಿಕೇಡ್ಗಳೆಲ್ಲ ಕಿತ್ಕೊಂಡ್ ಚಿತ್ಕೊಂಡ್ ಚಿತ್ತಿ ಚಿತ್ರನ ಆಗ್ಬಿಟ್ರು ಅವರೆಲ್ಲ.
ಹ್ಮ್
ಕಾರ್ ಓಡಿಸೋರು ಟ್ರಾವೆಲ್ಸ್ ಅವ್ರು ಒಂಚೂರು ಜೋರಾಗಿ ಹೋಗ್ಬಿಟ್ರೆ ಬಂದಿದ್ ಲಾಭ ಸಾವಿರ ರೂಪಾಯಿ, ಇವತ್ತಿನ ಸಂಪಾದನೆ ಎಲ್ಲ ಹೊಗೆ ಲಾಭ.
ಮೈಸೂರಿಂದ ಹೊರಟು ಬೆಂಗಳೂರಿನ ನೈಸ್ ರೋಡ್ ತಲುಪಕ್ಕೆ ಹತ್ತತ್ರ ಎರಡೂವರೆ ಗಂಟೆ ಟೈಮ್ ಆಯ್ತು.
ವಿದೇಶದಲ್ಲಿ ನಿಮ್ಗೆ ಇನ್ನೂ ವಿಚಿತ್ರ ವಿಚಿತ್ರವಾದ ಬಸ್ಗಳನ್ನೆಲ್ಲ ತೋರಿಸ್ತೀನಿ. ಸದ್ಯಕ್ಕೆ ನಮ್ಮ ಕೆ ಎಸ್ ಆರ್ ಟಿ ಸಿಯ ಫ್ಲೈ ಬಸ್ ಅಲ್ಲಿ ನೋಡಿ ಟಾಯ್ಲೆಟ್ ಇದೆ. ಇದನ್ನ ನಂಬರ್ ಒನ್ ಮಾತ್ರ ಯೂಸ್ ಮಾಡಬೇಕು. ನಮ್ಮ K S R T C ಬಸ್ಸಲ್ಲೂ toilet ಇರುತ್ತೆ ಅಂತ ನಿಮ್ಗೆ ಗೊತ್ತಿತ್ತಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲ ಮೊದಲ ನೋಡ್ತಾ ಇದ್ರ ಅಂತಾನು ಹೇಳಿ. ಎರಡೂವರೆಯಿಂದ ಮೂರು ಗಂಟೆಗೆ ಆಗೋ ಜರ್ನಿನ ಸತತ ನಾಲ್ಕು ಅವರ್ ಮಾಡ್ಕೊಂಡು ಟರ್ಮಿನಲ್ ಒನ್ ಏರ್ಪೋರ್ಟ್ ಗೆ ರೀಚ್ ಆಗಾಯ್ತು. ಆದ್ರೆ ನಾನು ಇಳಿಬೇಕಾಗಿರೋದು ಟರ್ಮಿನಲ್ ಟೂ ಅಲ್ಲಿ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದೆ, ನಮ್ಮ ಕೆ ಎಸ್ ಆರ್ ಟಿ ಸಿಗೆ ಹೊಸ ಹೊಸ ಬಸ್ಗಳು ಆಡ್ ಆಗ್ತಿದ್ರು ನಮ್ಮ ಕೆಂಪ್ ಬಸ್ ಅಲ್ಲಿ ಯಾವಾಗ್ಲೂ ಕ್ರೌಡ್ ಜಾಸ್ತಿ ಆಗಿರುತ್ತೆ ಅಂತ. ಅದಕ್ಕೆ ಒಂದ್ ರೀಸನ್ ಫ್ರೀ ಬಸ್ ಇರ್ಬೋದು. ಅದ್ರ ಜೊತೆಗೆ ಹೊಸ ಬಸ್ಗಳೆಲ್ಲ ಏನ್ ಆಡ್ ಆಗ್ತಾ ಇದೆ, ಆ ಬಸ್ಗಳೆಲ್ಲ ಕ್ರೌಡ್ ಜಾಸ್ತಿ ಆಗ್ತಾ ಇದೆ ಅಂತ ಕಂಟ್ರೋಲ್ ಮಾಡಕ್ಕೆ ಎಕ್ಸ್ಟ್ರಾ ಬಸ್ಗಳೆಲ್ಲ, ನಮ್ಮ ಹಳೆ ಬಸ್ಗಳೆಲ್ಲ ಏನ್ ಸ್ಕ್ರಾಪ್ ಗಳಾಗುತ್ತೆ ಆ ಬಸ್ಗಳಿಗೆ ಈ ಹೊಸ ಬಸ್ಗಳ ರೀಪ್ಲೇಸ್ಮೆಂಟ್ ಅಷ್ಟೇ. ಜೊತೆಗೆ ಇನ್ನೊಂದು ಬಲ್ಲ ಮೂಲಗಳ ಇನ್ಫಾರ್ಮೇಶನ್ ಪ್ರಕಾರ ಎಷ್ಟು ಸ್ಕ್ರಾಪ್ ಬಸ್ಗಳಾಗ್ತಾ ಇದೆ ಅಷ್ಟು ಹೊಸ ಬಸ್ಗಳು ರಸ್ತೆಗೆ ಇಳಿತಾ ಇಲ್ಲ. ಹಾಗಾಗಿ ನಮ್ಮ ಜನಸಾಮಾನ್ಯರ ಕೆಂಪ್ ಬಸ್ಗಳಲ್ಲಿ ಯಾವಾಗ್ಲೂ ಜನಸಾಗರ ಇರುತ್ತೆ ಅಂತ ತಿಳಿದವ್ರು ಹೇಳ್ತಾರೆ. ನಿಮ್ಗೆ ತಿಳಿದಿರೋದನ್ನ ನೀವು ಕಾಮೆಂಟ್ ಮಾಡಿ, ನನಗ್ ತಿಳಿದಿರೋದನ್ನ ನಾನು ತಿಳಿಸಿದ್ದೀನಿ. ನಾನು ತಲುಪಬೇಕಾಗಿರೋ ಜಾಗಕ್ಕೆ ಜೋಪಾನವಾಗಿ ನಮ್ಮ K S R T C ಆರೋ ಬಸ್ ತಲುಪಿಸಿದೆ. ಈ ವಿಡಿಯೋ ನಿಮ್ಗೆ ಹೆಂಗ ಅನಿಸ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಟರ್ಮಿನಲ್ ಟು ಏರ್ಪೋರ್ಟ್ ಹೆಂಗೆಲ್ಲ ಇದೆ ಅಂತ ಆಲ್ರೆಡಿ ವಿಡಿಯೋ ನನ್ನ ಚಾನಲ್ ಇದೆ, ನೋಡಿ ಸಪೋರ್ಟ್ ಮಾಡಿ. ಮಿಸ್ ಮಾಡದೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ನಾನ್ ನಿಮ್ಮ ಮಾರ್ವಿ, ನಮಸ್ಕಾರಗಳು.